Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇವೆಲ್ಲದರ ನಡುವೆ ಡಿಕೆ ಶಿವಕುಮಾರ್ ದೆಹಲಿ ಪ್ರವಾಸವನ್ನು ಕೈಗೊಳ್ತಾ ಇದ್ದಾರೆ. ಈ ಪ್ರವಾಸದ ಬಗ್ಗೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ. ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿ ಕರೆದ್ರೆ ನಾವು ಕೂಡ ರೆಡಿ ಇದ್ದೇವೆ, ನಮ್ಮಲ್ಲಿ ಏನಿಲ್ಲ, ಎಲ್ಲವೂ ಹೈಕಮಾಂಡ್ನದ್ದೇ. ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿ ಕರೆದ್ರೆ ನಾವು ಹೋಗೋಕೆ ರೆಡಿ ಇದ್ದೀವಿ ಅಂತ ಸತೀಶ್ ಜಾರಕಿಹೊಳಿ ಅವರ ಪ್ರತಿಕ್ರಿಯೆ. ನಮ್ಮಲ್ಲಿ ಏನಿಲ್ಲ, ಯಾರು ಏನು ಹೇಳಿದರೂ ಕೂಡ ಹೈಕಮಾಂಡ್ ನಿರ್ಧಾರವೇ ಅಂತಿಮ. ಡಿಕೆ ಶಿವಕುಮಾರ್ ಅವರ ದೆಹಲಿ ಪ್ರವಾಸಕ್ಕೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರ ಪ್ರತಿಕ್ರಿಯೆ ಇದು. ನಾವು ರೆಡಿ ಇದ್ದೀವಿ, ಯಾರಾದರೂ ಕರಿಬೇಕಲ್ವೇ ನಮಗೆ ಹೋಗೋದಕ್ಕೆ? ನಾವು ದೆಹಲಿಗೆ ಹೋಗೋದಕ್ಕೆ ರೆಡಿ, ಬಟ್ ಯಾರಾದರೂ ಕರಿಬೇಕಲ್ಲ ನಮ್ಮನ್ನ. ಈ ಪ್ರಶ್ನೆಯನ್ನು ಕೇಳಿದ್ರು ಸತೀಶ್ ಜಾರಕಿಹೊಳಿ. ಡಿಕೆ ಶಿವಕುಮಾರ್ ನಾಳೆ ದೆಹಲಿ ಪ್ರವಾಸ ಮಾಡ್ತಾರಾ ಗೊತ್ತಿಲ್ಲ, ಅವರನ್ನೇ ಕೇಳಿ ಅಂತ ಸತೀಶ್ ಜಾರಕಿಹೊಳಿ ಅವರ ಪ್ರತಿಕ್ರಿಯೆ.
ಸರ್, ಜನವರಿ ಹೈಕಮಾಂಡ್ ಟಾಸ್ ಮಾಡುತ್ತೆ ಸರ್.
ಇಲ್ಲ, ಅದು ಬೇಡ, ಈಗ ಇಷ್ಟಕ್ಕೆ ಸೀಮಿತ, ಈಗ ಇಷ್ಟೇ ಓಟ್ಗೆ ಅಷ್ಟೇ ಈಗ.
ಸರ್, ನಾಳೆ ದಿಲ್ಲಿಗೆ ಹೋಗ್ತಾ ಇದ್ದಾರೆ ಸರ್
ಸರ್, ತಾವು ದಿಲ್ಲಿಗೆ ಹೋಗ್ತಾ ಇದ್ದಾರೆ.
ಹಾಂ,
ಡಿಕೆಶಿ ಅವರು ದಿಲ್ಲಿಗೆ ಹೋಗ್ತಾ ಇದ್ದಾರೆ ಸರ್ ನಾಳೆ.
ಎಲ್ಲ ನಮ್ಮನ್ನು ಕರೆದ್ರೆ ಹೋಗ್ತೀವಿ, ಯಾರು ಕರಿಬೇಕಲ್ಲ ನಮ್ಮನ್ನು ಲಾ ಮಿನಿಸ್ಟರ್ ಕರೆದ್ರೆ ಹೋಗ್ತೀವಿ.
ಎಲ್ಲಿ ಒಂದು ಕಡೆ ಟಾಸ್ ನೀವು ಮಾಡ್ಬೋದು ಅಂತ ಹೇಳಿ.
ಕರೆದ್ರೆ ಹೋಗಿ ರೆಡಿ ಇದೀವಿ ನಾವು, ಹೋಗ್ಲಿಕ್ಕೆ ರೆಡಿ. ಕರಿಬೇಕಲ್ಲ ಯಾರು ನಮ್ಮ, ನಾವಾಗ ಹೆಂಗೆ ಹೋಗೋದು ಅಂತ.
ಸರ್, ಈಗ ಬೆಳಗಾವಿಯಲ್ಲಿ ಡಿನ್ನರ್ ಮೀಟಿಂಗ್ ಎಲ್ಲ ಮುಗಿದಿದೆ
ಆಯ್ತು, ಎಲ್ಲರೂ ಮಾಡಿದಾರೆ, ನಾವು ಮಾಡಿದ್ದೀವಿ, ಎಲ್ಲರೂ ಮಾಡಿದ್ದಾರೆ, ಎಲ್ಲ ಪಾರ್ಟಿಯವ್ರು ಮಾಡಿದ್ದಾರೆ, ಎಲ್ಲ ಗ್ರೂಪ್ನವ್ರು ಮಾಡ್ಯಾರ.
ಹಾಂ ಸರ್.
ಅದೇ ಒಂದು ವಾಡಿಕೆ ಅಷ್ಟೇ.
ಅದೇ ಎಲ್ಲಿ ಒಂದು ಕಡೆ ಟಾಸ್ ಸರ್ ತಮ್ಮ ಕೈಯಲ್ಲಿದೆ ಅಂತ.
ಇಲ್ಲ ಇಲ್ಲ ಇಲ್ಲ, ಹೈಕಮಾಂಡ್ ಇಲ್ಲಿದೆ, ಯಾರು ನಮ್ಮ ಕಡೆ ಏನೇ ಇಲ್ಲ, ಎಲ್ಲ ಹೈಕಮಾಂಡ್.
ಸರ್. ನಿನ್ನೆ ಹೇಳಿದೆ ಸರ್ ನಿಮ್ಗೆ ಎರಡು ಕ್ಯಾಪ್ಟನ್ಗಳು ಅದಾವು,
ಅದೇ ಹೇಳಿದಲ್ಲ, ಅದಕ್ಕೆ ಹೇಳಿದ, ಅದಕ್ಕೆ ಅದು ಅಲ್ಲಿ ಹೇಳಿದ ಸಂದರ್ಭ ತಕ್ಕ ಉತ್ತರ ಹೇಳಿದ್ದೀವಿ ಅಷ್ಟೇ.
ಬಟ್ ಎಲ್ಲಿ ಒಂದು ಕಡೆ ಅಂಪೈರ್ ತಾವು ಕಾಣ್ತಾ ಇದೆ.
ಇಲ್ಲ ಇಲ್ಲ, ನಾವೇನು ಅಂಪೈರ್ ಇಲ್ಲ, ಹೈಕಮಾಂಡೇ ದಿಲ್ಲಿಯಲ್ಲಿ ಅಂಪೈರ್ ಇದ್ದಾರೆ, ನಾವೇನು ಅಂಪೈರ್ ಇಲ್ಲ.
Okay sir.
Okay, ಅದಕ್ಕೆ ಗೊತ್ತಿಲ್ಲ, ಪ್ಲೀಸ್ ಅವ್ರನ್ನ ಕೇಳಿ.
ಅದಕ್ಕೆ ನಾಳೆ ಡಿಕೆಶಿ ಹೋಗ್ತಾ ಇದ್ದಾರೆ
ಹಾಂ,
ಸರ್, ಜನವರಿ ಹೈಕಮಾಂಡ್ ಟಾಸ್ ಮಾಡುತ್ತೆ ಸರ್.
ಇಲ್ಲ, ಅದು ಬೇಡ, ಈಗ ಇಷ್ಟಕ್ಕೆ ಸೀಮಿತ, ಈಗ ಇಷ್ಟೇ ಓಟ್ಗೆ ಅಷ್ಟೇ ಈಗ.
ಸರ್. ನಾಳೆ ದಿಲ್ಲಿಗೆ ಹೋಗ್ತಾ ಇದ್ದಾರೆ ಸರ್
ಸರ್, ತಾವು ದಿಲ್ಲಿಗೆ ಹೋಗ್ತಾ ಇದ್ದಾರೆ.
ಹಾಂ,
ಡಿಕೆಶಿ ಅವರು ದಿಲ್ಲಿಗೆ ಹೋಗ್ತಾ ಇದ್ದಾರೆ ಸರ್ ನಾಳೆ.
ಎಲ್ಲ ನಮ್ಮನ್ನು ಕರೆದ್ರೆ ಹೋಗ್ತೀವಿ, ಯಾರು ಕರಿಬೇಕಲ್ಲ ನಮ್ಮನ್ನು ಲಾ ಮಿನಿಸ್ಟರ್.